ಇತ್ತ ವಿನಯವರು ಕೂಡ ಈಗ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಇದೊಂದು ನಿಜಕ್ಕೂ ಬೇಸರದ ಎಲಿಮಿನೇಷನ್ ಅಂತ ಕೂಡ ಹೇಳ್ಬೋದು. ಸುದೀಪ್ ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ದೀರಾ. ಹಾಗೇ ಎಲಿಮಿನೇಟ್ ಮಾಡೋಕೆ ನಮಗೂ ಕೂಡ ಬೇಸರ ಆಗುತ್ತೆ. ಆದರೆ ಅನಿವಾರ್ಯವಾಗಿ ಇವತ್ತೆಲ್ಲ ಎಲಿಮಿನೇಷನ್ ಕೂಡ ಮಾಡಲೇಬೇಕಾಗತ್ತೆ. ಹೇಳ್ಬೇಕಂದ್ರೆ ವಿನ್ನರ್ ಅವ್ರನ್ನು ಸಹ ಸೇರಿಸಿ ಇಲ್ಲಿ ಎಲಿಮಿನೇಟ್ ಮಾಡಬೇಕಾಗತ್ತೆ. ಈಗ ಟಾಪ್ ಐದನೇ ಸ್ಥಾನದಲ್ಲಿ ಎಲಿಮಿನೇಟ್ ಆಗ್ತಿರೋದು ಬೇರೆ ಯಾರೂ ಅಲ್ಲ, ವಿನಯ್ ಗೌಡ ಅವರು. ವಿನಯ್ ಗೌಡ ಅವರು ಈ ಮೂಲಕ ಇಂದು ಐದನೇ ಸ್ಥಾನಕ್ಕೆ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಸುದೀಪ್ ಅವರು ತುಂಬಾ ಬೇಸರದಿಂದ ಈ ಮಾತನ್ನು ಕೂಡ ಹೇಳ್ತಾರೆ. ಇನ್ನು ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ವಿನಯ್ ಅವರ ಮಗ ಮಾತ್ರ ಇಲ್ಲಿ ಬಂದಿದ್ದಾರೆ. ಇನ್ನು ವಿನಯ್ ಅವ್ರ ಪತ್ನಿಯವರು ಇಲ್ಲಿ ಬಂದೇ ಇಲ್ಲ. ಇದು ನಿಜಕ್ಕೂ ಕೂಡ ಒಂದು ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಇನ್ನು ವಿನಯ್ ಗೌಡ ಅವರು ಸಹ ಕೇಳ್ತಾರೆ ಸುದೀಪ್ ಅವರಿಗೆ, ಹಣ ನಮ್ಮ ಮನೆಯವರಿದ್ದಾರೆ ಅಲ್ಲಿ ಅಂತ. ಇಲ್ಲ, ಅವರು ಏನೋ ಕೆಲಸ ಇದೆ ಅಂತ ಅವ್ರು ಬಂದಿಲ್ಲ ಅಂತ ಸಹ ಸುದೀಪ್ ಅವರು ಈ ಮೂಲಕ ಅಲ್ಲಿ ತಿಳಿಸ್ತಾರೆ. ಹೌದು, ಹಾಗಾದರೆ ನಿಮ್ಮ ಪ್ರಕಾರ ವಿನಯ್ ಗೌಡ ಅವರು ಈ ಟಾಪ್ ಐದನೇ ಸ್ಥಾನದಲ್ಲಿ ಎಲಿಮಿನೇಟ್ ಮಾಡೋದು ಸರಿ ಇದೆಯಾ, ಅದು ತಪ್ಪಿದೆಯಾ? ಅವರು ವಿನ್ನರ್ ಆಗಬೇಕಿತ್ತ ಅಥವಾ ರನ್ನರ್ ಅಪ್ ಆಗಬೇಕಿತ್ತು? ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾರಿಗೆ ಎಂಬುದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.